ನಾವು ಸಮಾಜದಲ್ಲಿ ಯಾವತ್ತು ಮುಂದೆ ಬರಬೇಕು ಅಂದರೆ ನಮ್ಮ ಹೆಸರಾಗಲಿ ಅಥವಾ ನಮ್ಮ ಐಡೆಂಟಿಫೈ ಆಗಲಿ ಬೇಡ, ನಾವೊಂದು ಮುಂದೆ ಬಂದರೆ ನಾವು ಛಲದಿಂದ ಹೋರಾಟ ಮಾಡ್ಬೋದು ಅಂತ. ಅದೇ ರೀತಿ ನನಗಾದ ಅನುಭವ ಏನಪ್ಪ ಅಂದರೆ, ನಿಜ ನಾವು ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಆಗಿ ಮತ್ತೆ ನಾವು ಈ ಒಂದು ಸಮಾಜಕ್ಕೆ ಒಂದು ಮುಖ್ಯವಾಹಿನಿಗೆ ಬರಬೇಕು ಅಂದರೆ ಜನನ ಜನ ನಮ್ಮನ್ನ ಗುರುತಿಸಲ್ಲ, ನಾವು ಜನನ ಗುರುತಿಸ್ಕೊಂಡೋದ್ರೆ ಸಮಾಜದಲ್ಲಿ ಮುಖ್ಯವಾಹಿನಿ ಬರೋಕ್ಕೆ ತುಂಬ ಅವಕಾಶಗಳು ಸಿಗುತ್ತೆ. ಇದೇ ರೀತಿ ನಾನು ಈ ಕಾಂಗ್ರೆಸ್ ಪಕ್ಷದಲ್ಲಿ ಡಿ ಕೆ ಶಿವಕುಮಾರ್ ಅವ್ರದ್ದು ಬರ್ತಡೇ ಇತ್ತು, ಅದು ಐವತ್ತಾರನೇ ವರ್ಷದ ಏನೋ, ಅವ್ರು ಹೇಳಿದ್ರು ಒಂದು ಐವತ್ತು ಜನ ನೂರು ಜನ ಮಂಗಳಮುಖಿಯರಿಗೆ ಒಂದು ಏನೋ ಒಂದೊಂದು ಲಕ್ಷ ರೂಪಾಯಿ ಎಲ್ ಐ ಸಿ ಬಂಡ್ ಕೊಡಿಸ್ತೀನಿ, ಮೊಬಿಲೈಸೇಷನ್ ಮಾಡಿ ಅಂದರು. ನಂದೆ ಸರ್ ನೀವು ಬರೀ ನೂರು ಜನ ಹೇಳ್ತೀರಾ, ಬಟ್ ಮೈಸೂರಲ್ಲಿ ಎಂಟುನೂರು ಏಳ್ನೂರು ಜನ ಇದ್ದರೆ ಏನು ಮಾಡೋದು ಅಂದೆ. ನೀವು ಅಮ್ಮ ಗ್ರೂಪಲ್ಲಿ ಅನೌನ್ಸ್ ಮಾಡಿ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಕೊಡಿ ಅಂತ ಹೇಳಿದ್ರು. ಅದರಲ್ಲಿ ಅನೌನ್ಸ್ ಮಾಡಿದಾಗ ನಾನು ಎಲ್ಲ ಅಮ್ಮ ಗ್ರೂಪಲ್ಲಿ ಹೇಳಿದೆ, ಯಾರು ಫಸ್ಟ್ ಹೆಸರು ಬರೆಸ್ತೀರಾ, ಯಾರು ನಿಮ್ಮ ಆಧಾರ್ ಕಾರ್ಡ್ ಕೊಡ್ತೀರಾ ಅವ್ರಿಗೆ ಮಾತ್ರ ನೂರು ಜನಕ್ಕೆ ಅಂತ ಹೇಳಿದೆ. ಅದರಲ್ಲಿ ನೂರು ಜನ ನೂರೈವತ್ತು ಜನ ಬಂದು ಅದ್ರಲ್ಲಿ ನೂರು ಜನಕ್ಕೆ ಕೊಟ್ಟರು. ಅದು ಕೊಟ್ಟಿದ್ದು ದೊಡ್ಡ ವಿಷಯ ಅಲ್ಲ. ಅಲ್ಲಿ ಏನು ಪ್ಲ್ಯಾನ್ ಮಾಡೋದಂದರೆ ಕಮ್ಯುನಿಟಿಯವ್ರನ್ನ ಈಗ ಒಂದು ಒಂದು ಒಬ್ಬ ಕಮ್ಯುನಿ ಈಗ ನಾನೊಬ್ಬ ನಾಯಕಿ ಅಂದರೆ ಕಮ್ಯುನಿಟಿನ ಗುರುತಿಸೋರಂತಾಗಿರ್ಬೇಕು. ನನ್ನ ಪಕ್ಕದಲ್ಲಿ ಕೂತಿರೋರು ವೈದ ಚಾಂದಿನಿ ಅವರು ಎಮ್ ಎಲ್ ಎ ಎಲೆಕ್ಷನ್ ನಿಂತಿದ್ರು, ಕೆಲವು ಕಾರಣಾಂತರಗಳಿಂದ ಸೋತ್ಬಿಟ್ರು. ಈಗ ನನ್ನ ಒಬ್ಬ ಪ್ರಣತಿಯಾಗಿ ನನ್ನ ಸಮ ಸಮ ನಮ್ಮ ಸಮುದಾಯ ನಮ್ಮನ್ನ ಗುರುತಿಸೋರೆ ಅಂದರೆ ಅವ್ರಿಗೆ ಏನಾದ್ರೂ ಅವ್ರಿಗೊಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ತಾನೇ ನಮ್ಮನ್ನ ಅವ್ರು ಗುರುತಿಸ್ತಾರೆ. ಈ ಒಂದು ವೇದಿಕೆ ಮೇಲೆ ಕೂತಿರೋ ಪ್ರತಿಯೊಬ್ಬರೂ ಸಮುದಾಯದವ್ರಿಗೆ ಮಾದರಿಯಾಗಿರ್ಬೇಕು. ನಾವು ನಾವು ಗೆದ್ವಿ, ನಾವು ಎಲೆಕ್ಷನಲ್ಲಿ ಗೆದ್ವಿ, ನಾವೇನೋ ಒಂದು ಪೋರ್ಟ್ ಸಿಕ್ತು ಅಲ್ವಾ ಥರ ಏನೋ ದುಡ್ಡು ಕೊಟ್ಟರು ನಾವು ತಗೊಂಡ್ವಿ ಅನ್ನೋದು ಮುಖ್ಯ ಆಗಲ್ಲ. ನಾವು ಸಮುದಾಯಕ್ಕೆ ಏನು ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ. ಇವತ್ತವರೆಗೂ ನಮ್ಮ ಮೈಸೂರಿನಲ್ಲಿ, ಬೆಂಗಳೂರಾದರೆ ಸಾಗರದ ಅಂತ ಇದೆ, ಬೆಂಗಳೂರಲ್ಲಿ ಇವತ್ತವರೆಗೂ ನಮಗೆ ಡ್ರಾಪಿಂಗ್ ಸೆಂಟರ್ ಇರಲಿಲ್ಲ. ಮೈಸೂರಿನಲ್ಲಿ ನಾಲ್ಕು ವರ್ಷ ಸತತವಾಗಿ ನಾವು ಪಾರ್ಕ್ಗಳಲ್ಲಿ ಅಲ್ಲಿ ಅಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿದ್ವು. ಇವತ್ತು ನನ್ನಿಂದ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ನಮ್ಮ ಸಮುದಾಯದವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ತು. ಈಗ ಹೇಳಿದ್ರೆ ಐವತ್ತು ಜನಕ್ಕೆ ಮನೆ ಕೊಡಿಸ್ತೀನಿ ಅಂತ ಬಳ್ಳಾರಿ, ಬೆಳಗಾವಿ, ಧಾರವಾಡ, ಹುಬ್ಳಿಲೇ ಇರೋದೇ ರೀತಿ ಬೇರೆ, ಬೆಂಗಳೂರು ಮೈಸೂರಲ್ಲಿರೋ ರೀತಿನೇ ಬೇರೆ. ಅಲ್ಲಿನ ಸರ್ಕಾರದವರು ಜೋಗಪ್ಪ ಜೋಗಮ್ಮಗಳಿಗೆ ಒಳ್ಳೆ ರೀತಿಯ ರೆಸ್ಪೆಕ್ಟ್ ಕೊಡ್ತಾರೆ. ಇಲ್ಲಿ ಮೈಸೂರಲ್ಲಿ ಕೆಲವು ಜನ ರೆಸ್ಪೆಕ್ಟ್ ಕೊಡ್ತಾರೆ, ಅಷ್ಟೇ ತಿರಸ್ಕಾರನೂ ಮಾಡ್ತಾರೆ. ಎಷ್ಟೋ ಜನ ನಮಗೂ ಹೇಳ್ತಾರೆ, ನೀವೊಬ್ರು ಹಿಂಗಾದ್ರೆ ಸಾಲಲ್ಲ, ಸಮುದಾಯದವ್ರು ಎಲ್ಲರೂ ಅಂತ. ಮನೇಲಿ ಹತ್ತು ಜನ ಮಕ್ಳು ಹುಟ್ಟುತ್ತಾರೆ, ಹತ್ತು ಜನ ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಥರ ನಮ್ಮಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ದಯವಿಟ್ಟು ನಾವು ಕುಂತಿರೋರು ಅಥವಾ ನಮ್ಮ ಸಮುದಾಯದವರು ಯೋಚನೆ ಮಾಡಬೇಕು. ಬೆಳಗ್ಗೆಯಿಂದ ನಾವು ಹೋರಾಟ ಮಾಡ್ತಾ ಇದೀವಿ, ಹೋರಾಟ ಮಾಡಿದ್ರೆ ನಾವು ಬರ್ತೀವಿ ಅಂತೀವಿ. ಈಗೊಬ್ರು ಎಲ್ ಜಿ ಬಿ ಟಿ ಅವ್ರು ಬಂದ್ಬಿಟ್ಟು ನಾವು ಹೋರಾಟ ಮಾಡೋದೇ ಬೇಡ ಅಂದ್ರೆ ಅದು ಅವ್ರು ಏನೋ ಕೆಲವು ಕೆಟ್ಟ ಮಾತಾಡಿದ್ರೆ ಅವ್ರನ್ನ ಇಳಿಸಿದ್ರು. ನಾನು ಹೇಳೋದು ಇಷ್ಟೇ, ಹೋರಾಟ ಮಾಡ್ತಾ ಇದೀವಿ, ಇಪ್ಪತ್ತು ವರ್ಷದಿಂದ ನಾವು ಹೋರಾಟ ಮಾಡ್ಕೊ ಬಂದಿದ್ದೀವಿ. ಕೆಲವು ಸಂಘ ಸಂಸ್ಥೆಗಳು ಬರ್ತದೆ, ಎರಡು ವರ್ಷ ಮೂರು ವರ್ಷ ಬರ್ತಾರೆ, ಅವ್ರಿಗೆ ಫಂಡ್ ಸಿಕ್ಕಿಲ್ಲ ಅಂದ್ರೆ ಹೊಂಟೋಗ್ತಾರೆ. ಇಲ್ಲಿರೋಂಥ ಎಷ್ಟೋ ಬೆಂಗಳೂರಲ್ಲಿ ಹಿರಿಯ ನಾಯಕರುಗಳೇ, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಇವತ್ತು ಪೇಪರ್ ಮೀಡಿಯಾದಲ್ಲಿ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ದಾರೆ. ಈಗ ಜೋಗಮ್ಮ ಜಮ್ಮ ಧಾರವಾಡದಲ್ಲಿ ಮಂಜಮ್ಮ ಜೋಗತಿ ಆಗಿರ್ಬೋದು, ಮಂಜಮ್ಮ ಜೋಗತಿ ಬರೀ ಧಾರವಾಡಕ್ಕೆ ಮಾತ್ರ ಮೀಸಲಾಗಿರ್ಬೋದು, ಸಮುದಾಯ ಬರೀ ಧಾರವಾಡದಲ್ಲಿ ಮಾತ್ರ ಇಲ್ಲ, ಬಳ್ಳಾರಿಯಲ್ಲೆಲ್ಲ, ಬೆಳಗಾಮಲ್ಲೆಲ್ಲ. ಒಂದು ಸಮುದಾಯ ಎಲ್ಲಿರುತ್ತೆ, ಸಮುದಾಯದ ನಾಯಕತ್ವದವ್ರು ಯಾರು ಇರ್ತಾರೆ, ಅವ್ರಿಗೆ ಒಂದು ಅವಕಾಶನ ಕೊಟ್ಟರೆ ಅಲ್ಲಿನ ಸಮುದಾಯ ಅವ್ರನ್ನ ಗುರುತಿಸ್ತಾರೆ. ಈಗ ಧಾರವಾಡದಲ್ಲಾರು ಪ್ರಶಸ್ತಿ ತಗೊಂಡು ಮೈಸೂರಿಗೆ ಬಂದ್ಬಿಟ್ಟು ಮಂಜಮ್ಮ ಜೋಗತಿ ಬಂದರೆ ಅದ್ರ ಅರ್ಥ ಇಲ್ಲ. ಸೊ ಹಂಗಾಗಿ ಆ ಜಿಲ್ಲೆಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರುಗಳನ್ನ ಗುರುತಿಸಿ ಅವರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದು ಮಾಡಿದ್ರೆ ಸಮುದಾಯದವ್ರಿಗೆ ಮಾದರಿ ಆಗಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಹಿಂದ್, ಜೈ karnataka ಮಾತೆ.